ಕಳೆದ 3-4 ದಿನಗಳಿಂದ ಈ ಒಂದು ದಿಗಂತ್ ಎಂಬ ನಮ್ಮೆಲ್ಲರ ಆತ್ಮೀಯ ಹುಡುಗ ಇವತ್ತು ಬರ್ತಾನೆ, ನಾಳೆ ಬರ್ತಾನೆ ಎನ್ನುವ ರೀತಿಯಲ್ಲಿ ಮನೆಯವರು ದಾರಿ ನೋಡುವಂತ ಈ ಸಂದರ್ಭದಲ್ಲಿ ಯಾವುದೇ ರೀತಿಯ ಉತ್ತರ ಸಿಗದೆ ಇವತ್ತು ಎಲ್ಲ ಸಂಘಟನೆಗಳು, ಊರಿನ ಎಲ್ಲ ನಾಗರಿಕರು parangipete ಯ ಈ ಒಂದು ಪ್ರಮುಖ ಬೀದಿಯಲ್ಲಿ ನ್ಯಾಯಕ್ಕಾಗಿ ಒತ್ತಾಯ ಮಾಡುವಂಥದ್ದು. ನಮ್ಮ ಹುಡುಗನನ್ನ ಯಾವ ರೀತಿ ಅವ ಹೋಗಿದ್ದಾನೆ ಅದೇ ರೀತಿ ಅವನನ್ನ ವಾಪಸ್ ಪೊಲೀಸ್ ಇಲಾಖೆಯ ಮುಖಾಂತರ ತಂದು ಕೊಡುವಂತ ಈ ಒಂದು ಪ್ರಕ್ರಿಯೆಗೆ ಒತ್ತಾಯ ಮಾಡುವುದಕ್ಕೋಸ್ಕರ ಇವತ್ತು ಇಲ್ಲಿ ನಾವೆಲ್ಲ ಸೇರಿದ್ದೇವೆ.
ಯಾಕಂತ ಗೊತ್ತಾಗ್ತಾ ಇಲ್ಲ. ಪೊಲೀಸ್ ಇಲಾಖೆ ಇದನ್ನ ಅತ್ಯಂತ ಯಾವುದೋ ಒಂದು ಇನ್ನೊಂದು ಘಟನೆಯ ರೀತಿಯಲ್ಲಿ ನೋಡ್ತಾ ಇದೆ. ನಮ್ಮ ಇವತ್ತು ಇರುವಂತಹ ಆಗ್ರಹ ಇಷ್ಟೇ, ಇದು ಒಂದು ದಿಗಂತ ವಿಷಯ ಅಂತ ನೀವು ನೋಡಿದ್ರೆ ನಿಮ್ಮ ಅದಕ್ಕೆ ಪ್ರತಿಕ್ರಿಯೆ ಕೊಡುವ ರೀತಿ ಅದೇ ರೀತಿ ಇರ್ತದೆ. ಇದು ಇಡೀ ಜಿಲ್ಲೆಯ ಕಾನೂನು ಸುವ್ಯವಸ್ಥೆಯ ಪರಿಸ್ಥಿತಿ. ಇದು ಈ ಜಿಲ್ಲೆಯಲ್ಲಿ ನಡೀತಾ ಇರುವಂತ ಗಾಂಜಾ ಡ್ರಗ್ಸ್ ನ ಹಾವಳಿ ಏನಿದೆಯಾ, ಈ ಹಾವಳಿಯನ್ನು ಮಟ್ಟ ಹಾಕುವ ಕೂಡ ಒಂದು ಪ್ರಯತ್ನ ಇದರ ಮುಖಾಂತರ ಆಗಬೇಕು ಅನ್ನುವಂತ ಯೋಚನೆಯನ್ನು ಇಟ್ಕೊಂಡು ಈ ಜಿಲ್ಲೆಯಲ್ಲಿ ಕಾನೂನು ಸುವ್ಯವಸ್ಥೆಯನ್ನ ಸರಿದಾರಿಗೆ ತರಬೇಕು, ಒಳ್ಳೆಯ ರೀತಿಯಲ್ಲಿ ಬದುಕುವವರಿಗೆ ಒಂದು ಅವಕಾಶವನ್ನು ಮಾಡಿಕೊಡ್ಬೇಕು ಅನ್ನುವಂತ ಕಲ್ಪನೆಯನ್ನು ಇಟ್ಕೊಂಡು ಪೊಲೀಸ್ ಇಲಾಖೆ ಕೆಲಸವನ್ನು ಮಾಡ್ಲಿಕ್ಕೆ ಪ್ರಾರಂಭ ಮಾಡಿದ್ರೆ ಇದಕ್ಕೆಲ್ಲವೂ ಉತ್ತರ ಸಿಗ್ಲಿಕ್ಕೆ ಪ್ರಾರಂಭ ಆಗ್ತದೆ. ಸಮಸ್ಯೆ ಏನಂದ್ರೆ, ಇದನ್ನು ಕೇವಲ ಒಂದು ಅಪರಾಧ ಪ್ರಕರಣ, ಕೇವಲ ಒಂದು ಕಾಣೆಯಾದ ಪ್ರಕರಣ, ಕೇವಲ ಒಂದು ಯಾರಿಗೋ ಒಬ್ಬರಿಗೆ ಹಾನಿಯಾದ ಪ್ರಕರಣ ಅಂತ ನೋಡುವ ಕಾರಣಕ್ಕೆ ಈ ರೀತಿಯ ಘಟನೆಗಳು ಪದೇ ಪದೇ ಈ ಜಿಲ್ಲೆಯಲ್ಲಿ ಆಗ್ಲಿಕ್ಕೆ ಪ್ರಾರಂಭ ಆಗಿದೆ. ನನ್ನ ಅತ್ಯಂತ ಸ್ಪಷ್ಟ ಆಗ್ರಹ ಇದೆ ಪೊಲೀಸ್ ಇಲಾಖೆಗೆ ಈ ಮುಖಾಂತರ, ಈ ಘಟನೆಯನ್ನ ನಿಮಿತ್ತವಾಗಿ ಇಟ್ಕೊಂಡಾದ್ರೂ ಮಾಡಿ, ದಿಗಂತನ್ನ ನಿಮಿತ್ತವಾಗಿ ಇಟ್ಕೊಂಡಾದ್ರೂ ಮಾಡಿ, ಈ ಜಿಲ್ಲೆಯಲ್ಲಿ ಡ್ರಗ್ಸ್ ನ ಹಾವಳಿ, ಗಾಂಜಾದ ಹಾವಳಿ, ಈ ರೀತಿ 17-16 ವರ್ಷದ ಬಾಲಕರು ಬಾಲಕಿಯರು ಕಾಣೆಯಾಗುವಂತಹ ಪರಿಸ್ಥಿತಿ, ಇದಕ್ಕೆ ಒಂದು ಸಂಪೂರ್ಣ ವಿರಾಮವನ್ನ ಪೊಲೀಸ್ ಇಲಾಖೆ ಯಾವುದೇ ರಾಜಕೀಯ ಒತ್ತಡ ಇಲ್ಲದೆ ಮಾಡಬೇಕಾದಂತ ಒಂದು ಸ್ಪಷ್ಟ ಜವಾಬ್ದಾರಿ ನಿಮ್ಗೆ ಇದೆ ಅನ್ನುವಂಥದ್ದನ್ನು ಕೂಡ ಈ ಮುಖಾಂತರ ನಾನು ನಿಮ್ಗೆ ಎಚ್ಚರಿಕೆಯನ್ನು ಕೂಡ ಕೊಡ್ಲಿಕ್ಕೆ ಬಯಸ್ತಾ ಇದ್ದೇನೆ.
ನಿಲ್ಲಿಸಿ, ನೀವು ಯಾರು ಏನು ಅನ್ನುವಂಥದ್ದು ಹೇಳುದು, ಉಡಾಫೆಯ ಮಾತುಗಳನ್ನ ಆಡುದು, ಬಂದವರಿಗೆ ಹೊಡೆಯುವುದು, ಈ ರೀತಿಯ ವ್ಯವಸ್ಥೆ ಆ ಪ್ರದೇಶದಲ್ಲಿ ಆಗ್ತಾನೆ ಉಂಟು. ಪೊಲೀಸ್ ಇಲಾಖೆ ಹತ್ರ ಕೇಳಿದ್ರೆ ನಮ್ಗಿನ್ನೂ ಗೊತ್ತಿಲ್ಲ ಅನ್ನುವಂತ ನಮ್ಮ ಮಾತನ್ನು ಹೇಳ್ತಾ ಇದ್ದಾರೆ. ನಾವು ಸಾರ್ವಜನಿಕವಾಗಿ ನಮ್ಮ ಹುಡುಗರನ್ನ ಕಾಪಾಡ್ಲಿಕ್ಕೆ ನಾವೇ ತಂಡವನ್ನ ಮಾಡ್ಬೇಕಾ ಅಥವಾ ಪೊಲೀಸ್ ಇಲಾಖೆ ಮಾಡ್ತದ ಅನ್ನುವಂತ ಉತ್ತರವನ್ನ ನಮ್ಮ ಸರ್ಕಾರ ಕೊಡ್ಬೇಕಾಗಿದೆ. 4 ದಿನ ಆಯ್ತು, ಮಿನಿಸ್ಟರ್ ಆಗ್ಲಿ ಮತ್ತೊಬ್ಬರಾಗ್ಲಿ ಯಾರ ಬಂದು ಪ್ರಶ್ನೆ ಮಾಡುವಂತದ್ದು ವಿಚಾರಿಸುವಂತ ಕೆಲಸ ಒಬ್ಬನೇ ಒಬ್ಬ ಸರ್ಕಾರದ ವತಿಯಿಂದ ಮಾಡ್ತಾ ಇಲ್ಲ. ಪೊಲೀಸ್ ಇಲಾಖೆಯ ಅಧಿಕಾರಿಗಳು ಬಂದು ಮಾಡಿದ್ದಾರೆ.
ಆದ್ರೆ ಅವರಿಗೆ ಯಾವುದರ ಬಗ್ಗೆ ನಾವು ನಮ್ಮನ್ನ ಗಮನ ಹರಿಸಬೇಕು ಎಂಬುದು ಈ ಜಿಲ್ಲೆಯಲ್ಲಿ ಗೊತ್ತಿಲ್ಲವೋ ಇಲ್ವೋ ಅನ್ನುವಂಥ ನಮ್ಮ ಪ್ರಶ್ನೆ ನಮ್ಗೆ ಕಾಡ್ತಾ ಇದೆ. ನಮ್ಮ ಸಣ್ಣ ಸಣ್ಣ ಮಕ್ಕಳು ಮದ್ಯ ವ್ಯಸನ ಇರ್ಬೋದು, ಡ್ರಗ್ಸ್ಗೆ ಗಾಂಜಾಕ್ಕೆ ಬಲಿಯಾಗ್ತಿದ್ದಾರೆ. ನಾವು ಹೇಳಿದ್ರೆ ಪೊಲೀಸ್ ಇಲಾಖೆಯಲ್ಲಿ ಅಥವಾ ಸಂಬಂಧಪಟ್ಟ ಚುನಾಯಿತ ಜನಪ್ರತಿನಿಧಿಗಳ ಹತ್ರ ಹೇಳಿದ್ರೆ ಅದರ ಬಗ್ಗೆ ಒಂದು ಅಸಡ್ಡೆ ಭಾವನೆ, ಎಲ್ಲ ಕಡೆ ಹೊಯ್ಗೆ ಅದು ಇದು ಅನ್ನುವಂಥ ಬಗ್ಗೆ ಕಾನ್ಸಂಟ್ರೇಷನ್ ಇರ್ತದೆ ವಿನ ಶಾಲೆಯ ಸುತ್ತಮುತ್ತ ಎಲ್ಲ ಗಾಂಜಾ ಮಾರುವುದೆಲ್ಲ ಓಪನ್ ಆಗಿ ಮಾರ್ತಾ ಇದ್ದಾರೆ. ಈ ವ್ಯವಸ್ಥೆ ಗಾಂಜಾಕ್ಕೆ ರಿಲೇಟೆಡ್ ಅನ್ನುವಂಥದ್ದನ್ನ ತುಂಬಾ ಜನ ಸ್ಥಳೀಯರು ಹೇಳ್ತಾ ಇದ್ದಾರೆ. ಸಾರ್ವಜನಿಕ ವಲಯದಲ್ಲಿ ಪೊಲೀಸ್ ಇಲಾಖೆ ಮೇಲೆ ಗೌರವ ಏನಿದೆ, ನಂಬಿಕೆ ಏನಿದೆ, ಅದು ಕಳೆದು ಹೋದ್ರೆ ಸಾರ್ವಜನಿಕರೇ ಮತ್ತು ನಾವು ಮುಂದೆ ಏನಾದ್ರೂ ಬಂದು ಮಾಡ್ಬೇಕಾಗ್ತದೆ ಅನ್ನುವಂಥ ಪ್ರಶ್ನೆ ನಮ್ಮನ್ನ ಖಂಡಿತ ಕಾಡ್ತಾ ಇದೆ. ನಾವೆಲ್ಲರ ಇಲ್ಲಿ ಬ್ರಿಜೇಶ್ ಚೌಟ್ರಿಗೆ ಹೇಳಿದ್ರು, ಡ್ರಗ್ಸ್ ಬಗ್ಗೆ ಬಹಳ ಒತ್ತನ್ನು ಕೊಟ್ಟು ಅವರು ಪಾರ್ಲಿಮೆಂಟ್ ಈ ಬಗ್ಗೆ ಮಾತಾಡಿದ್ರು. ನಾವೆಲ್ಲರೂ ಸಹ ನಮ್ಮ ಪ್ರಯತ್ನವನ್ನ ಮಾಡ್ತಾ ಇದ್ದೇವೆ. ಆದ್ರೆ ನಾವು ಎಷ್ಟು ಮಾತಾಡಿದ್ರು ಸಹ ಡ್ರಗ್ಸಿನ ಬಗ್ಗೆ, ಕೇರಳದಿಂದ ಬರುವಂತ ಡ್ರಗ್ಸಿನ ಬಗ್ಗೆ ಇರಬಹುದು, ಒಂದೊಂದು ಸತಿ ಡ್ರಗ್ಸ್ ಅನ್ನು ಹಿಡಿತಾರೆ ಮತ್ತು 6 ತಿಂಗಳು ವಿಷಯದಲ್ಲಿ ಇರುವುದಿಲ್ಲ. ಈ MMR ಪ್ರದೇಶ ಇರ್ಬೋದು, ರೈಲ್ವೆ ಟ್ರ್ಯಾಕ್ ನ ಬದಿಯಲ್ಲಿ ನಡ್ಕೊಂಡು ಹೋಗುತ್ತಿರುವಂತ ಪ್ರದೇಶ ಇರ್ಬೋದು, ಅಥವಾ ಈ ಹುಡುಗ ಅಲ್ಲಿಂದ ಎಲ್ಲಿಗೆ ಹೋದ, ಇದ್ರ ಬಗ್ಗೆ ಕರೆಕ್ಟ್ ಆಗಿ ಇನ್ವೆಸ್ಟಿಗೇಷನ್ ಆಗ್ತದ ಇಲ್ವೋ ಅನ್ನುವಂಥ ಪ್ರಶ್ನೆ ಜನರ ಮನಸ್ಸಲ್ಲಿ ಬರ್ತಾ ಇದೆ. ಅದಕ್ಕೆ ಸರಿಯಾದ ಉತ್ತರವನ್ನ ಪೊಲೀಸ್ ಇಲಾಖೆ ಸಾರ್ವಜನಿಕರಿಗೆ ಕೊಡಬೇಕಾದಂತ ಅವಶ್ಯಕತೆ ಇದೆ.
ತಿರುಗಿ ನೋಡಿದ್ರೆ ಈ ಸಮಾಜ ಒಂದು ಸಲ ರಸ್ತೆಗಿಳಿದು ಹೋರಾಟವನ್ನು ಮಾಡಿದ್ರೆ ತಾರ್ಕಿಕ ಅಂತ್ಯದವರೆಗೂ ಅದನ್ನು ಬೆನ್ನು ಹಿಡಿದು ಹಿಂದೂ ಸಮಾಜ ಮುನ್ನಡೆಸಿದೆ ಎನ್ನುವಂತ ನೆನಪನ್ನು ಸಹ ನೀವು ಸರ್ಕಾರ ಮತ್ತು ಇಲಾಖೆಗಳು ಮಾಡಿಕೊಳ್ಳಬೇಕು ಎನ್ನುವಂಥದ್ದನ್ನು ಸಹ ನಾನು ಈ ಸಂದರ್ಭದಲ್ಲಿ ಹೇಳುತ್ತೇನೆ. ಪ್ರಾಯಶಃ ಈ ರೀತಿಯ ಯಾವುದೇ ಘಟನೆಗಳಿಗೆ ಅವಕಾಶವನ್ನು ಮಾಡಿಕೊಡದೆ ಸರ್ಕಾರ ಮತ್ತು ಪೊಲೀಸ್ ಇಲಾಖೆ ಈ ಪ್ರಕರಣವನ್ನು ಅತ್ಯಂತ ಬೇಗ ಪರಿಹಾರ ಮಾಡಬೇಕೆನ್ನುವಂತ ಆಗ್ರಹವನ್ನು ನಾನು ಈ ಸಂದರ್ಭದಲ್ಲಿ ಮಾಡ್ತೇನೆ.
ಹೇಳಿ ನಮ್ಗೊಂದು ನಿರ್ದಿಷ್ಟ ಕಾಲಾವಧಿ ಕೊಡಿ ಕೊಡಿ.
ಶಾಂತಿಯುತವಾಗಿರ್ತಕ್ಕಂಥ ಪ್ರತಿಭಟನೆಯನ್ನು ನಾವೆಲ್ಲ ಸೇರಿ ಇವತ್ತು parangipete ಪರಿಸರದಲ್ಲಿ ಮಾಡಿದ್ದೇವೆ. ಎಲ್ಲ ವರ್ತಕರು ನಮಗೆ ಸಹಕಾರವನ್ನು ಕೊಟ್ಟಿದ್ದಾರೆ. ಇವತ್ತು ಬಂದಿಗೆ ಎಲ್ಲ ವರ್ತಕರು ಸಹ ನಮಗೆ ಸಹಕಾರವನ್ನು ಕೊಟ್ಟಿದ್ದಾರೆ. ಅದನ್ನೆಲ್ಲವನ್ನು ಗಮನದಲ್ಲಿಟ್ಟುಕೊಂಡು ಪೊಲೀಸ್ ಇಲಾಖೆಯವರು ಸಹ ನಮಗೆ ಪ್ರತಿಭಟನೆ ಮಾಡಲಿಕ್ಕೆ, ಒಂದು ಶಾಂತಿಯುತವಾಗಿ ಪ್ರತಿಭಟನೆ ಮಾಡಲಿಕ್ಕೆ ಅವಕಾಶ ಕೊಟ್ಟಿದ್ದೀರಿ. ಇದೆಲ್ಲವನ್ನು ಗಮನದಲ್ಲಿಟ್ಟುಕೊಂಡು ಇವತ್ತು ಶನಿವಾರ ಇದೆ, ಆದಿತ್ಯವಾರ, ಸೋಮವಾರ, ಮಂಗಳವಾರ. ಆದಿತ್ಯ ಒಂದ್ ನಿಮಿಷ, ಒಂದ್ ನಿಮಿಷ ಅಮ್ಮ, ಒಂದ್ ನಿಮಿಷ, ಒಂದ್ ನಿಮಿಷ. ಆದಿತ್ಯವಾರ, ಸೋಮವಾರ 2 ದಿವಸದವರೆಗೆ ನಿಮಗೆ ಕಾಲಾವಕಾಶವನ್ನು ಕೊಡ್ತೇವೆ. 2 ದಿವಸದ ನಂತರ ಆಗ್ಲಿಲ್ಲ ಅಂತ ಹೇಳಿದ್ರೆ ದಕ್ಷಿಣ ಕನ್ನಡ ಜಿಲ್ಲೆಯ ನಾನೆಲ್ಲ ಶಾಸಕರ ಜೊತೆ ಮಾತಾಡ್ಲಿಲ್ಲ, ಆದ್ರೂ ನಾನೊಬ್ಬ ಈ ಜಿಲ್ಲೆಯ ಸ್ವಯಂ ಸೇವಕನಾಗಿ ಹೇಳ್ತಾ ಇದ್ದೇನೆ, ನೀವು ಮಂಗಳೂರದವರೆಗೆ ಪತ್ತೆ ಹಚ್ಚಿಲ್ಲ ಅಂತ ಹೇಳಿದ್ರೆ ನಾವು ಅಧಿವೇಶನ ಪ್ರಾರಂಭ ಆಗ್ತದೆ, ಅದೇ ನಾವು ವಿಧಾನಸೌಧದ ಆವರಣದಲ್ಲೂ ನಾವು ಪ್ರತಿಭಟನೆಯನ್ನು ದಕ್ಷಿಣ ಕನ್ನಡ ಜಿಲ್ಲೆಯ ಶಾಸಕರು ನಾವು ಅಲ್ಲಿ ಪ್ರತಿಭಟನೆ ಮಾಡ್ತೇವೆ. ಮಂಗಳವಾರದಿಂದ ಜಿಲ್ಲೆಯ ಎಲ್ಲರೂ ಎಲ್ಲೇ ಸೇರಿ ಇಲ್ಲಿ ಪ್ರತಿಭಟನೆಯನ್ನು ಮಾಡ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತೇವೆ. ಅದರಿಂದಾಗಿ ಮುಂದಿನ ದಿನಗಳಲ್ಲಿ ಮಂಗಳವಾರದ ನಂತರ ದಕ್ಷಿಣ ಕನ್ನಡ ಜಿಲ್ಲೆಯ ಶಾಂತಿ ಕೆದಡಿದ್ರೆ ಅದಕ್ಕೆ ಈ ರಾಜ್ಯ ಸರ್ಕಾರ ಹೊಣೆ ಮತ್ತು ಪೊಲೀಸ್ ಇಲಾಖೆ ಹೊಣೆಗಾರರನ್ನು ಹೊರಬೇಕಾಗ್ತದೆ. ಅದರಿಂದಾಗಿ ಇವತ್ತಿನ ಈ ಪ್ರತಿಭಟನೆಯಲ್ಲಿ ಭಾಗವಹಿಸಿರ್ತಕ್ಕಂಥ ನಾವು ಸರ್ಕಾರಕ್ಕೆ ಮತ್ತು ಪೊಲೀಸ್ ಇಲಾಖೆಗೆ ಗೌರವಯುತವಾಗಿರ್ತಕ್ಕಂಥ ಹೋರಾಟವನ್ನು ನಾವು ಇವತ್ತು ಮಾಡಿದ್ದೇವೆ. ಮಂಗಳವಾರದ ನಂತರದ ಹೋರಾಟದಲ್ಲಿ ಈ ಜಿಲ್ಲೆಯ ಶಾಂತಿ, ಈ ಜಿಲ್ಲೆಯಲ್ಲಿ ಶಾಂತಿ ನೆಲೆಸಬೇಕು ಅಂತ ಹೇಳಿದ್ರೆ ನೀವು ಅದಕ್ಕಿಂತ ಮುಂಚೆ ಇಲಾಖೆ ನಮಗೆ ಸ್ಪಂದನೆಯನ್ನು ಕೊಡ್ತಕ್ಕಂಥ ಕೆಲಸವನ್ನು ನೀವು ಮಾಡಬೇಕೆನ್ನುವಂತ ಆಗ್ರಹವನ್ನು ಎಲ್ಲರ ಪರವಾಗಿ ನಾನು ಮಾಡ್ತಾ ಇದ್ದೇನೆ. ನಮ್ಮ ಕಡೆಯಿಂದ ನಿಮಗೇನು ಸಹಕಾರ ಬೇಕು, ಯಾವ ರೀತಿಯಲ್ಲೂ ಸಹಕಾರವನ್ನು ಕೊಡ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತೇವೆ.
ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ಇಲ್ಲೊಂದು ಪ್ರತಿಭಟನೆ ಮಾಡ್ತಾ ಇರೋದೇ ನಾವು ಮಾಡಬಾರ್ದಾಗಿತ್ತು, ಆ ಒಂದು ಪರಿಸ್ಥಿತಿ ಬಂದಿರೋದು ವಿಷಾದಕರ. ಈಗ ಏನು 25ನೇ ತಾರೀಕಿಂದ ದಿಗಂತ್ ಕಾಣೆಯಾಗಿದ್ದಾನೆ. ಆ ಕಾಣೆಯಾದ ದಿನದಿಂದ, ಕೇಸಾದ ಕ್ಷಣದಿಂದ ಕುಟುಂಬದವ್ರನ್ನ ನೀವು ಕೇಳ್ಬೋದು, ಸಾರ್ವಜನಿಕರು ಯಾರ್ಯಾರು ನಮಗೆ ಕೇಸ್ನಲ್ಲಿ ಸಹಕಾರ ಮಾಡ್ತಾ ಬಂದಿದ್ದಾರೆ ಅವ್ರನ್ನ ನೀವು ಕೇಳ್ಬೋದು. ಪೊಲೀಸ್ ಇಲಾಖೆ 100ಅಲ್ಲ 200% ಶ್ರಮ ವಹಿಸಿ ನಾವು ಪ್ರಾಮಾಣಿಕತೆಯಿಂದ ಕೆಲಸ ಮಾಡ್ತಾ ಇದ್ದೀವಿ. ನಮ್ಮ ಪೊಲೀಸ್ ಇಲಾಖೆಯಲ್ಲಿ 100ರಲ್ಲಿ 99, 98 ಕೇಸ್ ನಾವು ಆದಷ್ಟು ಬೇಗ ನಾವು ಪತ್ತೆ ಮಾಡಿಬಿಡ್ತೀವಿ. ಕೆಲವೊಂದು ಸ್ವಲ್ಪ ಕ್ಲಿಷ್ಟಕರವಾದಂಥ ಕೇಸ್ಗಳನ್ನು ಒಂದಷ್ಟು ಸಮಯ ತಗೊಳುತ್ತೆ. ಆ ಸಮಯ ತಗೊಳ್ಳುತ್ತೆ ಅಂತ ಕಾರಣಕ್ಕೆ ನಾವು ಸುಮ್ಮನೆ ಕೂರೋದಿಲ್ಲ. ಇವತ್ತು ಈ ಕೇಸ್ ಏನು ದಿಗಂತ ನಾಪತ್ತೆಯಾಗಿರೋ ಕೇಸ್ ಏನಿದೆ, ಇದಕ್ಕೆ ಈಗಾಗಲೇ ನಾವು ಜಿಲ್ಲೆಯ ಎಲ್ಲ ಪೊಲೀಸ್ ಠಾಣೆಗಳಿಂದ ಯಾರು ಕ್ರೈಮ್ನಲ್ಲಿ ಇನ್ವೆಸ್ಟಿಗೇಷನಲ್ಲಿ ನುರಿತ ಸಿಬ್ಬಂದಿ ವರ್ಗದವರು ಅಧಿಕಾರಿಗಳಿದ್ದಾರೆ ಅವ್ರನ್ನೆಲ್ಲ ನಾವು ಬಳಸ್ಕೊಂಡು ಕಳೆದ 2-3 ದಿವಸದಿಂದ ಸತತವಾಗಿ ಆ ಸಿಬ್ಬಂದಿಗಳು ಊಟ ನಿದ್ದೆ ಬಿಟ್ಟು ಈ ಪ್ರಕರಣ ಭೇದಿಸುವಂಥ ಸಲುವಾಗಿ ಬಹಳ ಪರಿಶ್ರಮ ಹಾಕಿ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾ ಇದ್ದೀವಿ. ಅದು ನಿಮ್ಮ ಕೆಲವರು ಯಾರು ಸಾರ್ವಜನಿಕರು ಈ ಕೇಸನ್ನ ಮೊದಲನೇ ದಿನದಿಂದ ನೀವು ಫಾಲೋ ಮಾಡ್ತಾ ಇದ್ದೀರಿ ಅವ್ರಿಗೂ ಗೊತ್ತು, ಪದ್ಮನಾಭ ಅವ್ರಿಗೂ ಗೊತ್ತು, ಅವ್ರ ಕುಟುಂಬದವ್ರಿಗೂ ಗೊತ್ತು. ದುರದೃಷ್ಟವಶಾತ್ ಇಲ್ಲಿವರೆಗೂ ನಾವು ದಿಗಂತನ ಪತ್ತೆ ಮಾಡೋಕ್ಕಾಗಿಲ್ಲ. ಹಾಗಂತ ಹೇಳಿ ನಾವು ಸ್ಪಂದನೆ ಮಾಡಿಲ್ಲ, ಸುಮ್ಮನೆ ಕೂತಿದ್ದೀವಿ ಅಂತ ಹೇಳಿದ್ರೆ ಅದು ತಪ್ಪಾಗುತ್ತೆ. ಇನ್ನೂ ಮುಂದುವರೆದ ದಿನಗಳಲ್ಲೂ ಕೂಡ ಇವತ್ತುವರೆಗೂ ಏನು ಎಫರ್ಟ್ ಹಾಕಿದ್ದೀವಿ ಅದನ್ನು ದುಪ್ಪಟ್ಟುಗೊಳಿಸ್ತೀವಿ, 4 ಪಟ್ಟುಗೊಳಿಸ್ತೀವಿ. ಒಟ್ಟಿನಲ್ಲಿ ನಾವು ದಿಗಂತನ ಪತ್ತೆ ಮಾಡೋವರೆಗೂ ಸುಮ್ಮನೆ ಕೂರೋದಿಲ್ಲ. ನಮ್ಮ ಅಧಿಕಾರಿಗಳು ಪ್ರಾಮಾಣಿಕವಾಗಿದ್ದಾರೆ ಮತ್ತೆ ಕೇಪೇಬಲ್ ಆಗಿದ್ದಾರೆ. ಅವರೆಲ್ಲ ಪರಿಶ್ರಮ, ನಿಮ್ಮೆಲ್ಲರ ಹಾರೈಕೆಯಿಂದ ನಾವು ದಿಗಂತನ ಪತ್ತೆ ಮಾಡ್ತೀವಿ ಅನ್ನೋ ಒಂದು ಭರವಸೆ ನನಗಿದೆ. ನಿಮ್ಮೆಲ್ಲರ ಸಹಕಾರ ನಾವು ಕೋರ್ತೀವಿ. ದಯವಿಟ್ಟು ನೀವೆಲ್ಲ ಸಹಕಾರ ಮಾಡಿ. ನಿಮ್ಗೆ ಏನಾದ್ರು ಮಾಹಿತಿ ಇದೆ ನಮ್ಮ ಜೊತೆ ಶೇರ್ ಮಾಡ್ಕೊಳ್ಳಿ. ಇಷ್ಟೊತ್ತಿಗೆಲ್ಲ ನೀವು ಆಗಲೇ ಹಂಚ್ಕೊಳ್ತಾ ಇದ್ದೀರಾ ಮಾಹಿತಿನ. ಇನ್ನೂ ಒಂದಷ್ಟು ಮಾಹಿತಿಗಳೇನಾದ್ರು ಹಂಚ್ಕೊಂಡ್ರೆ ನಾವು ಕೂಡ ಯಾವುದೇ ಕಾರಣಕ್ಕೂ ಈ ಕೇಸನ್ನಾಗ್ಲಿ ದಿಗಂತನಾಗ್ಲಿ ಕೈ ಬಿಡೋದಿಲ್ಲ, ಪತ್ತೆ ಮಾಡ್ತೀವಿ ಅನ್ನೋ ಒಂದು ಭರವಸೆ ನಾವು ನಿಮಗೆ ಕೊಡ್ತೀವಿ. ನಿಮಗೆ ಯಾರಿಗಾದರೂ ಪೊಲೀಸ್ ಇಲಾಖೆ ಕೆಲಸ ಮಾಡ್ತಾ ಇಲ್ಲ ಈ ಕೇಸಲ್ಲಿ ಅನುಮಾನ ಏನಾದಿದ್ರೆ ದಯವಿಟ್ಟು ನನ್ನ ಕಾಣಿ, ನನಗೆ ಫೋನ್ ಮಾಡಿ, ನಾವೇನೇನು ಮಾಡ್ತಾ ಇದ್ದೀವಿ ಎಲ್ಲನೂ ಎಕ್ಸ್ಪ್ಲೈನ್ ಮಾಡ್ತೀವಿ. ಒಂದು ತನಿಖೆಯಲ್ಲಿ ಪ್ರತಿಯೊಂದು ವಿಚಾರನೂ ನಾವು ಹೇಳಲಿಕ್ಕೆ ಬರೋದಿಲ್ಲ.
ಅದು ತನಿಖೆನ ದಾರಿ ತಪ್ಪಿಸೋಂಗು ಕೆಲವೊಂದ್ಸಲ ಆಗ್ಬಿಡುತ್ತೆ. ಹಾಗಾಗಿ ಪ್ರಾಮಾಣಿಕವಾದ ಪ್ರಯತ್ನ ನಡೀತಾ ಇದೆ. ಈ ಭರವಸೆ ನಮ್ಮ ಮೇಲೆ ನಿಮಗೆ ಇರಲಿ. ದಯವಿಟ್ಟು ನೀವೆಲ್ಲ ನಮಗೆ ಸಹಕಾರ ಕೊಟ್ಟು ಈ ಪ್ರತಿಭಟನೆಯಲ್ಲಿ ಕೈ ಬಿಟ್ಟು ನಮ್ಮ ತನಿಖೆ ಈಗಾಗಲೇ ನೋಡಿ, ಈಗ ಒಂದು 2 ಅವರ್ 3 ಅವರಿಂದ DSP ಅವ್ರು ಏನು ತನಿಖೆ ಮಾಡಬೇಕಾಯ್ತು, ಇಲ್ಲಿ ಸ್ವಲ್ಪ ಸಮಯ ಕಳೆಯಂಗಾಗಿದೆ. ಅದೆಲ್ಲ ಆಗದೆ ಇರೋಂಗೆ ನೀವೆಲ್ಲ ನಮ್ಗೆ ಸಹಕಾರ ಕೊಡ್ಬೇಕಂತ ನಾನು ನಿಮ್ಮಲ್ಲಿ ಕೋರ್ಕೋತೀನಿ.
ಈಗ ನಾವು ಮನವಿಯನ್ನ ಕೊಟ್ಟಾಯಿತು. ಈ ಪ್ರತಿಭಟನೆಯನ್ನ ಇಲ್ಲಿ ಮುಕ್ತಾಯ ಮಾಡ್ತೇವೆ ಅಂತ ಹೇಳಿ ಅವರು ನಮ್ಮ ಹತ್ರ ಹೇಳಿದ್ದಾರೆ. ಅದಕ್ಕೋಸ್ಕರ SP ಅವರಿಗೆ ನಾವು ಮನವಿಯನ್ನ ಕೊಟ್ಟಿದ್ದೇವೆ. ಈಗ ಈ ಪ್ರತಿಭಟನೆ ಈಗ ಇಲ್ಲಿಗೆ ಮುಕ್ತಾಯ ಆಯಿತು. 11 ಗಂಟೆಯ ನಂತರ ಎಲ್ಲರ ವರ್ತಕರು ತಮ್ಮ ತಮ್ಮ ಅಂಗಡಿಯನ್ನ ಓಪನ್ ಮಾಡಿ ವ್ಯಾಪಾರವನ್ನ ಮಾಡಬೇಕು. ಮತ್ತೆ ಎಲ್ಲ ಸಹಕಾರ ಕೊಟ್ಟದ್ದಕ್ಕೆ ಎಲ್ಲ ಹಿಂದೂ ಸಮಾಜದ ಪರವಾಗಿ ನಿಮ್ಗೆ ಧನ್ಯವಾದವನ್ನ ಕೊಟ್ಟು.